ಗೌತಮು, ಗೌತಮಿ, ಏನಾರು ಬೇರೆ ಏನಾರು ಕೊಡೋದೇನಪ್ಪ? ಹಣ್ಣು ಪಣ್ಣು ತಿಂತೀಯಾ? ಆಗಲೇ ಒಂದು ಲೋಟ ಹಾಲು ಕುಡ್ದಿದ್ದು, ಒಂಚೂರು ಹಣ್ಣು ತಿನ್ನಪ್ಪ. ಅಪ್ಪ, ಒಂಚೂರು ಅನ್ನನ ಹಣ್ಣ ತಿನ್ನಪ್ಪ. ತರನೇನೋ ಬಂಗಾರಿ, ತರನೇನೋ ಕಂದ?
ಬೇಡ ಆಂಟಿ, ಬೇಡ, thank you.
ಅಯ್ಯೋ ಕಂದಮ್ಮ, thank you ಎಲ್ಲ ಹೇಳುತ್ತಿದ್ದು ನಿಮ್ಮ ಅಮ್ಮ ಹೇಳ್ಕೊಟ್ಲ ಇವೆಲ್ಲವ? ಅವಳು ಹೇಳ್ಕೊಡ್ತಾಳೆ ಬಿಡು, ಓದಿರೋದಕ್ಕೂ ಸಾರ್ಥಕ ಆತ ಬಿಡು. ಇವೆಲ್ಲ ಹೇಳ್ಕೊಡ್ತಾಳ ನಿಮ್ಮ ಅಮ್ಮ?
ಹ್ಞೂ ಆಂಟಿ, ಹೇಳುತ್ತೆ ನಮ್ಮಮ್ಮ, ಹಿಂಗೆಲ್ಲ ಯಾರಾದರೂ ಹೆಲ್ಪ್ ಮಾಡಿದ್ರೆ thank you ಹೇಳ್ಬೇಕು ಅಂತ.
ಸರಿ ಬಂಗಾರಿ, ಒಂಚೂರು ಅನ್ನ ತರಲಾ? ಇಲ್ಲಾಂದ್ರೆ ನಾನೇ ತಿನ್ನಿಸ್ತೀನಿ, ತಿನ್ನೋ.
ಬೇಡ ಆಂಟಿ, ನೋ ನೋ, ಬೇಡ.
ಸರಿ ಕಣಪ್ಪ, ಆಟ ಆಡು. ಇಲ್ಲೇ ಕುತ್ಕೊಂತೀನಿ ನಾನು, ಇಲ್ಲೇ ನೋಡ್ತಾ ಕುತ್ಕೊಂತೀನಿ. ಆಟ ಆಡು, ಆಯ್ತಾ?
ಗೌತಮಿ ಬಂಗಾರಿ. ಅಮ್ಮ ಬಂದ ಬಂದ, ಆಟ ಆಡ್ತಿದ್ದೀನಿ ಅಮ್ಮ. ಸರಿ, ಆಡು ಮಗನೆ, ಆಡು ಆಡು, ಆಟ ಆಡು ಮಗನೆ. ಇಲ್ಲೇ ಇರ್ತೀನಿ, ಆಟ ಆಡು. ಈ ಕೆಲಸ ಏನೂ ಇರಲಿಲ್ಲ ಕಣ್ಗಿ, ಅದಕ್ಕೆ ಬಂದೆ.
ಯಾಕೆ ಇಷ್ಟು ಬೇಗ ಬಂದೆ?
ಮಗ ಕರ್ಕೊಂಡು ಹೋಗೋಣ ಅಂತ, ನಿನ್ನ ಹತ್ರ ಒಂದ್ಸಲ ಮಾತಾಡೋಣ ಅಂತ.
ಇನ್ನೊಂದು ಸ್ವಲ್ಪ ಇನ್ನೊಂದ್ಸಲ ಬಿಟ್ಕೊಂಬಿಟ್ಟೆ ಬರ್ಬೇಕಾಯ್ತು, ಕೆಲಸ ಎಲ್ಲ ಮಾಡ್ಕೊಂಡೆಯಾ?
ಎಲ್ವಾ ಫೋನೇ ಸಿಕ್ಕಿಲ್ಲ, ಮನೆ ಕೆಲಸ ಅದು ಇದು ಅಂತ ಹೇಳಿ ನಾನು ಫೋನ್ ಮಾಡೋಕ್ಕಾಗಿಲ್ಲ, ಏನೂ ಇಲ್ಲ. ನಮ್ಮ ಅತ್ತಿನೇನು ಗೊತ್ತಲ್ಲವ, ರಾಕ್ಷಸಿ ಮುಂಡೆ. ಅಯ್ಯೋ, ಅವ್ರ ಮಂತಕೋಬೇಡ, ಇವ್ರ ಮಂತಕೋಬೇಡ ಅಂತ ತಲೆ ತಿಂತಾಳಗಿ. ನಾನು ಯಾರ ಮಂತಕ್ಕೂ ಓದಾಳಲ್ಲ. ನಿಮ್ಮ ಮನೆ ತಕ ಒಂದು ಒಂದು ಸ್ವಲ್ಪ ಹೊತ್ತು ಬರೋದು ಬಿಟ್ರೆ, ಅದುವೇ ಅವ್ರಂಗೆ ಕದ್ದಂಗೆ ಕಾಣ್ದಂಗೆ ಬರ್ತೀನಿ ಅವ್ರು ಇಲ್ದ ಹೋದಾಗ. ಅದಕ್ಕೂ ಬಾಯಿ ಹಾಕ್ತಾಳೆ ಬೇವರ್ಸಿ ಮುಂಡೆ ಅತ್ಲಾಗಿ. ಅದಕ್ಕೆ ಕಣವ, ಇವತ್ತೇನು ಗೊತ್ತಾಯ್ತಲ್ಲ, ಅಯ್ಯೋ ಗೊತ್ತಾದ್ರಿ ಇವಂಗೆ ಹಂಚ್ಕೊಂಡು ಹಂಚ್ಕೊಂಡೆ ನನಗೆ ನಾನು ಹಿಂಗೆ ಆಗಿರೋದು ಅಂತ ಸುಮ್ ಬಂದವ ಅತ್ಲಾಗಿ. ನಮ್ಮನೆಯವರು ಹೊಲ್ತಕ್ ನೀರು ಬಿಡಕ್ಕೆ ಅಂತ ಹೋದ್ರು, ಅದಕ್ಕೆ ಬಂದವ. ಹೋಗಿ ಮಗ ಏನಾರು ಒಂಚೂರು ತಿಂತೇನ್ಗೆ? ಅಲ್ಲೋ ಏನೂ ತಿನ್ಲಿಲ್ಲ ಕಣೆ, ಬೆಳಗ್ಗೆ ಜಗಳಾಡ್ಕೊಂಡು ಇದು ಮಾಡಿರೋ ಅಷ್ಟೊತ್ತಿಗೆ. ಅಯ್ಯೋ, ಏನು ತಿನ್ಲೇ ಇಲ್ಲ ಕಣೆ.
ಒಂದು ಲೋಟ ಹಾಲು ಕುಡ್ದಾನೆ ಕಣ್ಗಿ. ಆವಾಗಲೇ ನಮ್ಮನೆ ಒಯ್ಯ ಚೂರ ಇದನ್ನ ತಿಂತಾಯಿತ್ತು ಪಲಾವ, ಆವಾಗ ಒಂಚೂರು ತಿನ್ಸಿತ್ತು. ಆವಾಗ ಒಂದು ನಾಲ್ಕು ತಿಂದಿದ್ದ ಕಣ್ಗಿ, ಬರೀ ಒಂದು ನಾಲ್ಕು ತಿಂದಿದ್ದ ಅಷ್ಟೇ. ಒಂದು ಲೋಟ ಹಾಲು ಕುಡ್ದಿದ್ದಾನೆ. ಬೂಸ್ಟ 5 ರೂಪಾಯಿನ ತರಿಸಿ 5 ರೂಪಾಯಿನ ಬೂಸ್ಟ್ ಕುಡ್ಸಿದ್ದೆ ಕಣ್ಗಿ. ಅವು ಮಕ್ಕಳವು ಬರೀ ಹಾಲು ಕುಡಿತಾವೆ ನೋಡಿ ನಮ್ಮವು. ದೊಡ್ಡವ ಇದಾವಲ್ಗಿ ನಮ್ಮವಲೆ, ಬೂಸ್ಟ್ ಕುಡಿಯಲ್ಲ ಮಂಗ. ಅದಕ್ಕೆ 5 ರೂಪಾಯಿಂದ ಹಾಲಿಗೆ ಒಂದು 5 ರೂಪಾಯಿನ ಬೂಸ್ಟ್ ಹಾಕಿ ಕುಡ್ಸಿದ್ದೆ ಕಣ್ಗಿ, ಕುಡ್ದಿದ್ದೆ. ನಿನ್ನ ಮಗ ಬೂಸ್ಟೇ ತಾನೇ ಕುಡಿಯೋದು, ಕುಡ್ಸಿದ್ದೆ ಕಣವ. ಈಗ ಅನ್ನ ಥರನೇನವ ಅಂತ ಕೇಳ್ತಿದ್ದೆ, ಅನ್ನ ತಿನ್ಸನೇನವ ಬಂಗಾರಿ ಅಂತ ಅಂತಿದ್ದೆ. ಅಷ್ಟೊತ್ತಿಗೆ ನೀನೇ ಬಂದೆ ಕಣ್ಗೆ.
ಹೋಗಿ ಬೂಸ್ಟ್ ತರಿಸಿದ್ದೆ ಅನ್ಗೆ, ಏನು ತರ್ಸಕ್ ಹೋದ್ಗೆ? ಬರೀ ಹಾಲ್ನೇ ಅತ್ಲಾಗಿ ಒಂಚೂರು ಕಾಫಿ ಪುಡಿ ಹಾಕಿ ಕುಡಿಸ್ಬೇಕಾಯ್ತು. ಅಯ್ಯೋ, ಬೂಸ್ಟ್ ಬೇರೆ ಯಾಕೆ ತರ್ಸಕ್ ಹೋದ್ಗಿ?
ಇವಳನ್ನ ಮುಚ್ಕೊಂಡು ಕುತ್ಕೊಳ್ಗಿ. ಓ ಮಗಿಗೆ ನೀನು ಬೂಸ್ಟ್ ಕುಡಿಸ್ತೀಯ, ಬೂಸ್ಟ್ ಕುಡಿಸ್ತೀಯ ಅಂತ ಗೊತ್ತಿದ್ದುವೆ 5 ರೂಪಾಯಿಗೆ ಲೆಕ್ಕ ಹಾಕ್ತಾರೆ ನಿನ್ನ ಮಗಿಗೆ. ಹಾಗೆ ನಿನ್ನ ಮಗೇನು ನನ್ನ ಮಗ ಏನ್ಗೆ ಲೋಫರಿ? ಮಗ ಹೊಡಿತೀನಿ ನಂಗೆ ಇನ್ನೊಂದ್ಸತಿ ಹಂಗೆಲ್ಲ ಅಂದರೆ.
ಹಾಗೆ ಅದು ಯಾವ ಜನ್ಮದಲ್ಲಿ ಪುಣ್ಯ ಮಾಡಿದ್ನಿಗಿ ನಿನ್ನಂಥ ಫ್ರೆಂಡ್ಸ್ ಸಿಗಕ್ಕೆ. ಹಾಗೆ ನಮ್ಮ ಅಕ್ಕ ತಂಗಿಯರು ಕೂಡ ಒಂದು ದಿನ ನನ್ನ ನೋಡಿಲ್ಲ ಕಣ್ಗೆ, ಏನು ಮಾಡ್ಕಂಡ್ಯಾ ಏನು ಬಿಟ್ಕಂಡ್ಯಾ ಅಂತ. ದೂರದ ಬೆಟ್ಟ ನುಣ್ಣಗೆ ಅಂತ ಒಳ್ಳೆ ಮನೆ ಕೊಟ್ಟಿವಿ ಒಳ್ಳೆ ಮನೆ ಕೊಟ್ಟಿವಿ ಅಂತ. ಹಾಗೆ ಯಾರು ನನ್ನ ಹತ್ರಕ್ಕೂ ಅವಳೇನು ಚೆನ್ನಾಗಿದ್ದಾಳೆ ಕಣವೋ, ಅವಳು ಚೆನ್ನಾಗಿದ್ದಾಳೆ ಕಣವೋ ಅಂತಾರೆ ಹೊರತು ನನ್ನ ಕಷ್ಟೇನೋ ಸುಖ ಏನೋ ಅಂದಿಲ್ಲ ಕಣ್ಗೆ. ನಿನ್ನಂಥ ನಿಜವಾಗ್ಲೂ ಹೋಗಿ ನನಗೆ ಅದೇ ಯಾವಾಗಲೂ ನಿನ್ನೋಡೆ ನಾನು ಎಷ್ಟು ಸಮಾಧಾನ ಮಾಡ್ಕೊಂತಿ ಕಣ್ಗಿ, ನನ್ನ ತಾಯಿ ಥರ ಕಣ್ಗಿ ನೀನು.
ಅಯ್ಯೋ, ನಾನೇನು ಮಾಡಬಾರ್ದು ಮಾಡ್ತೀನಿ ನಿಂಗೆ? ಎಲ್ಲ ಫ್ರೆಂಡ್ಸ್ ಇದ್ದಂಗೆ ನಾನು ಇದ್ದೀನಿ. ನಂಗೆ ತಾನೇ ಇನ್ನು ಯಾರಿದಾರ್ಗಿ? ನಾನು ಒಬ್ಬಳೇ ಮಗಳು. ನಿಂಗಾರ ಅಕ್ಕ ತಂಗಿಯರಿದ್ದಾರ ಕಣವ, ನಂಗೆ ಯಾರಿದ್ದಾರ್ಗಿ? ನಾನು ಒಬ್ಬಳೇ ಮಗಳು. ಮಗ, ನನಗೆ ನಾನು ಯಾರು ನಂಗೆ ಅಕ್ಕ ತಂಗಿರಿಲ್ಲ ಅಂತ ನಿನ್ನೆನೇ ನನ್ನ ಅಕ್ಕ ನನ್ನ ತಂಗಿ ಅನ್ಕೊಂಡು ಕಣ್ಗಿ. ಅದುವೆಲ್ಲ ಅಂಥವೆಲ್ಲ ಲೆಕ್ಕ ಹಾಕ್ಬೇಡ ನಿನ್ನ ಮಂಗ ನಮ್ಮಿಬ್ರು ಮಧ್ಯ. ನಾ ಏನು 5 ರೂಪಾಯಿ ಎಲ್ಲೋಗಿ ಎಲ್ಲಿ ಬರುತ್ತಾ? ನನ್ನ ಮಗ ಏನು ನಿನ್ನ ಮಗ ಏನ್ಗಿ? ನನ್ನ ಮಕ್ಕಳು ಏನು ಮಕ್ಕಳು, ನಿನ್ನ ಮಗನೂ ನನ್ನ ಅವರಲ್ಲೊಬ್ಬ ಮಗನೇ, ನನ್ನ ಮಗ ಅಂತಲೇ ಅನ್ಕೊಂಡಿದ್ದೀನಿ ಕಣ್ಗೆ. ಮುಚ್ಕೊಂಡಿರು.
Thanks ಕಣ್ಗೆ, thank you.
ಅಯ್ಯೋ, ನಿನ್ನ ಹೇಳ್ತಿದ್ದ ನಿನ್ನ ಮಗನೂ ಹಂಗೆ ಹೇಳ್ತಿದ್ದ ಕಣ್ಗಿ. ಈಗಿನೂ ಅನ್ನ ಥರನೇನವ, ಇಲ್ಲಾಂದ್ರೆ ಒಂಚೂರು ಹಣ್ಣು ತಿನ್ನವ ಅಂದ್ನ, ಅದಕ್ಕೆ "Thank you aunty, thank you" ಅಂತ ಹೇಳ್ತಿತ್ತು ಕಣ್ಗಿ. ನಿನ್ಗೂಡನೇ ಯಾವುದಕ್ಕೂ ಬಂದಿತ್ತು ಕಣ್ಗಿ.
ಹ್ಞೂ ಕಣೆ, ನಾನು ಅವಾಗವಾಗ ಹೇಳ್ತಾ ಇರ್ತೀನಲ್ಲ, ಏನಾರ ಕೊಟ್ಟಾಗ "thanks papa, thank you ಅಜ್ಜಿ" ಅಂತ ಹೇಳು ಅಂತ ಎಲ್ಲ ಹೇಳ್ತಿರ್ತೀನಲ್ಗಿ. ಅವು ಏನಾನ ಎಲ್ಲಾರ ಹೋದಾಗ ತರ್ತಾವಲ್ಲ, ಆಮೇಲೆ ನಮ್ಮನೆಯವ್ರು ಏನಾರ ಒಂಚೂರ ಕೇಳೋದಕ್ಕೆ ಕೊಡ್ತಾರಲ್ಲ, ಅವಾಗ "thank you ಪಪ್ಪ" ಅಂತ ಹೇಳು ಅಂತ ಹೇಳ್ಕೊಟ್ಟಿನಲ್ಗಿ, ಅದಕ್ಕೆ ಹಂಗಂದೀತಿ.
ಹೋಗ್ಲಿ ಬಿಡು. ಏನಾತ್ಕಿ ನಿಮ್ಮನೆದು? ಏನು ಸುಮ್ಮನಾದ್ವಾ ಅವು?
ಸುಮ್ಮನಾಗ್ದಳೆ ಓಕೆ, ನನ್ನ ಗಂಡು ವೀಡಿಯೋ ಕಳ್ಸಿದ್ನಲ್ಲ, ಬಂದ ತಕ್ಷಣ ಚಾಡಿ ಹೇಳಕ್ ಹೋಯ್ದ್ರು. ಅವಾಗ ನನ್ನ ಗಂಡ ನೋಡಿ ಅವ್ನು ನೋಡ್ಕೊಂಡ್ ಬಂದಿದ್ನಲ್ಲ ಫಸ್ಟ್ ಹೊಲ್ತವ. ಆಮೇಲೆ ಇವ್ರು ಏನು ಹೇಳ್ತಾರೆ ಅಂತ ಸುಮ್ಮನಿದ್ದ ಸ್ವಲ್ಪ ಹೊತ್ತು. ಇವ್ರೇನು ಏನೇನೋ ಸುಳ್ಳು ಹೇಳ್ತಿದ್ರು, ಹಂಗೆ ಹಿಂಗೆ ಊಟಕ್ಕೆ ಇಕ್ಕಿಲ್ಲ, ಏನು ಮಾಡಿಲ್ಲ, ನಮಗೆ ಬೆಳಗಿಂದ ಉಪವಾಸ ಇದ್ದೀವಿ ಅಂತ. ಸರ್ರಾಗಿ ಕ್ಯಾಕರ್ಸ್ಕೊಂಡು ಉಗ್ದ ನೋಡು, ಕ್ಯಾಕರ್ಸ್ ಮಕ್ಕಂಗೆ ನೆಕ್ಕಡಂಗೆ. ಅವಾಗ ಸುಮ್ಮನೆ ಹಮಿಕ್ಕೊಂಡು ನೋಡು. ನಾಳೆಗೆ ಬೇರೆ ಅವಳು ಬರ್ತಾಳೆ ಕಣವೋ, ಅವಳು ರಾಣಿ, ನಮ್ಮನೆಳು, ನನ್ನ ಆದ್ನಿ. ಅಯ್ಯೋ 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 ಅಯ್ಯೋ, ಇನ್ನೂ ಏನೇನೋ ಕತೆ ಕಾರಂಭ ಆಗುತ್ತಾ ಗೊತ್ತಿಲ್ಲ ಕಣ್ಗೆ.
ಏನಾರು ಇರಲಿ ಕಣ್ಗಿ, ಮನೆಗೆ ಬಂದ ಹೆಣ್ಮಕ್ಳನ್ನ ಚೆನ್ನಾಗಿ ನೋಡು. ಅತಿಯಾಗಿ ಆಡಿದ್ರೆ ಸುಂಕ ಮುರಿ ಅಷ್ಟೇ. ನಿನ್ನ ಕರ್ತವ್ಯ ನೀನೇನೈತೆ, ಮನೆಗೆ ಬಂದಿರೋ ಹೆಣ್ಮಕ್ಳನ್ನ ಚೆನ್ನಾಗಿ ನೋಡಿ ಕಳಿಸ್ಬೇಕು, ನೋಡಿ ಕಳಿಸು. ಏನು ಇಲ್ಲೇ ಏನವ್ರೆ ಮಳೆ ಹೊಡ್ಕೊಂಡಿರ್ತಾಳೆ, ಹೋಗ್ತಾಳೆ ಅವಳ ತವ್ರ ಮನೆಗಳು. ನೋಡು, ಕಷ್ಟ ಸುಖ ನೋಡ್ಬೇಕು ಕಣ್ಗಿ. ಬಂದ ಹೆಣ್ಮಕ್ಳನ್ನ ನೋಡು, ಕಳಿಸು ಅಷ್ಟೇ. ಜಾಸ್ತಿ ಮಾತಾಡೋಕೆ ಬಿಟ್ಕೋಬೇಡ ಮಂಗ, ಲೂಸ್ ಬಿಟ್ಕೋಬೇಡ. ಅಂದರೆ ನಿನ್ನ ಕರ್ತವ್ಯನ ನೀನು ಮರಿಬೇಡ ಅಷ್ಟೇ.
ಹ್ಞೂ ಕಣ್ಗೆ, ನಾನು ಈ ಸಲ ಡಿಸೈಡ್ ಮಾಡ್ಕೊಂಡಿನಿ. ನಂದು ಏನಿದೆ ನಾನು ಮರೆಯಲ್ಲ, ನಾನು ಅದನ್ನು ಮಾಡ್ತೀನಿ. ಬಂದಳನ್ನ ಹೆಣ್ಮಗಳನ್ನ ನೋಡಬೇಕು, ಅಚ್ಚುಕಟ್ಟಾಗಿ ಅನುಸರಿಸ್ಬೇಕು, ಕಳಿಸ್ಬೇಕು. ಬಾವಣಿಸೋದು ನನಗೆ ಗೊತ್ತು ಕಣ್ಗೆ, ಯಾರೇನು ಬಾವಣಿಸೋದು ನನಗೆ ಹೇಳ್ಕೊಡ್ಬೇಕಾಗಿಲ್ಲ. ಹೋದ್ ಸತಿ ಆಡ್ದಂಗೆ ಆಡೋಕೆ ಬಿಡಲ್ಲ ಬಿಡು ನಾನು.
ಹ್ಞೂ ಸರಿ, ತಡಿಗಿ ಕಾಪಿ ಇಕ್ಕೊಂಬತ್ತೀನಿ ಒಂಚೂರ.
ಅಲ್ಲ, ನೀನು ಟೀನ ಹೆಂಗೆ ಕುಡಿಯೋದು? ಟೀನೇ ಇಕ್ಕೆಂಬತ್ತೀನಿ ತಡಿ.
ಹಾಗೆ ಏನು ಬೇಡ, ಸುಮ್ಮನಿರ್ಗಿ ಅತ್ಲಾಗಿ.
ಏ, ತಿಕ್ಕ ಮುಚ್ಕೊಂಡು ಕೂತ್ಕ. ಅಲ್ಲಿ ಏನಲ್ಲಿ ನಿಮ್ಮ ಮನೇಲಿ ಕಾಫಿ ಕಾಫಿ ಅಂತ ಸಾಯ್ತವೆ, ಟೀ ಕುಡಿಯಲ್ಲ, ಏನೂ ಇಲ್ಲ. ಬರ್ತೀನಿ ತಡಿಗೆ, ಟೀ ಇಕ್ಕೆಂಬತ್ತೀನಿ.
ನೋಡಿದ್ರಲ್ಲ ಸ್ನೇಹಿತರೆ, ನನ್ನ ಬೆಸ್ಟಿ ಎಷ್ಟು ಒಳ್ಳೆಯವಳು ಅಂತ. ನನಗೆ ಯಾವಾಗಲೂ ಬೆನ್ನೆಲುಬಾಗಿ ನಿಂತಿರೋಳೆ ಇವಳು ಮದುವೆ ಆದಾಗಿಂದ. ಅದು ಹೆಂಗೆ ಪರಿಚಯ ಅದು ಅಂತ ಇವತ್ತುವರೆಗೂ ಕಾರಣನೇ ಗೊತ್ತಿಲ್ಲ. ಅದು ಹೆಂಗೆಂಗೋ ಪರಿಚಯ ಆದ್ವಿ. ಆದರೆ 6-7 ವರ್ಷದಿಂದ ಒಂದು ಸಲನೂ ಮನಸ್ತಾಪ ಬಂದಿಲ್ಲ. ಅಷ್ಟು ಚಂದ ಇದೀವಿ ಇಬ್ಬರು. ಕಾಫಿ ಟೀ ಇಟ್ಕೊಬರಕ್ಕೆ ಹೋಯ್ದಾಳೆ. ನಾನು ಕಾಫಿ ಕುಡಿಯಲ್ಲ, ಟೀ ಕುಡಿಯೋದು. ಹಾಗಾಗಿ ನಮ್ಮ ಅತ್ತೆ ಟೀ ಕುಡಿಯೋಕ್ಕೂ ಬಿಡಲ್ಲ ನನಗೆ ಮನೇಲಿ ಅಂತ ಟೀ ಇಟ್ಕೊಂಬರಕ್ಕೆ ಹೋಯ್ದಾಳೆ. ಓಕೆ ಸ್ನೇಹಿತರೆ, ಸಿಗ್ತೀನಿ ಮುಂದಿನ ವಿಡಿಯೋದಲ್ಲಿ. ನೀವು ಈ ವಿಡಿಯೋ ಬಗ್ಗೆ ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ಕಮೆಂಟ್ ಮೂಲಕ ತಿಳಿಸಿ. ನಿಮಗೆ ಯಾರಾದರೂ ಈ ಥರ ಬೆಸ್ಟಿ ಇದ್ದಾರಾ, ಅಂದರೆ ಗೆಳತಿ ಇದ್ದಾರಾ ಅಂತ ಕಮೆಂಟ್ ಮಾಡಿ. ಆ ಗೆಳತಿ ಹೆಸರನ್ನು ಕೂಡ ಕಮೆಂಟ್ ಮಾಡಿ, ನನಗೂ ಗೊತ್ತಾಗತ್ತೆ. ಸಿಗ್ತೀನಿ ಮುಂದಿನ ವಿಡಿಯೋದಲ್ಲಿ. ಲೈಕ್ ಮಾಡೋದು, ಶೇರ್ ಮಾಡೋದು ಮರಿಬೇಡಿ. ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಬಂಗಾರಿ, ಗೌತಮಿ ಬಂಗಾರಿ, ವೈಲಿ ವೈಲಿ ವೈಲಿ.